ಈಗ ಒಂದು ರೀತಿಯಾದಂಥ ಗಮನಿಸಬೇಕಾಗಿರುವಂಥದ್ದು ದರ್ಶನ್ ಆಪ್ತ, ದರ್ಶನ್ನ ತಮ್ಮ ಅಣ್ತಮ್ಮ ಡಿಡಿ ಗ್ಯಾಂಗ್ ಏನಿತ್ತಲ್ಲ, ಒಂದು ರೀತಿಯಾಗಿ ಪ್ರಮುಖವಾಗಿ ಗಮನಿಸ್ಕೊಂಡಿರುವಂಥದ್ದು.
ಹ್ಮ್.
ಸೊ ಈ ಪರಪ್ಪನ ಅಗ್ರಹಾರದಲ್ಲಿ ಕೆಲವೊಂದಿಷ್ಟು ವಿಡಿಯೋ ವೈರಲ್ ಆಗ್ತಾ ಇದ್ದಾಕೆ ಸಾಕಷ್ಟು ಸಂಚಲನವನ್ನು ಮೂಡಿಸ್ತಾ ಇರುವಂಥದ್ದು.
ಹೌದು.
ಈ ನಟರಿಗೂ ಈ ವಿಡಿಯೋಗೂ ಏನ್ ಲಿಂಕ್ ಇದೆ?
ಹ್ಮ್.
ಸೊ ಯಾಕೆ ಇವರನ್ನ ಒಂದ್ ಕಡೆ ಕರೆಸ್ಕೊಂಡು ತನಿಖೆಯನ್ನ ಮಾಡಿದ್ರು?
ಹ್ಮ್.
ಅವ್ರ ಫೋನಲ್ಲಿ ಏನಾದ್ರೂ ಒಂದಿಷ್ಟು ಸಾಕ್ಷಿಗಳು ಸಿಕ್ಕಿದ್ಯಾ?
ಹೌದು.
ಅಥವಾ CCB ಒಂದ್ ಕಡೆ ಸುಖ ಸುಮ್ಮನೆ ಕರೆಯೋದಿಲ್ಲ, ಸೊ ಏನಾದ್ರೂ ಒಂದಿಷ್ಟು ಸುಳಿವು ಸಿಕ್ಕಂತ ಸಂದರ್ಭದಲ್ಲಿ ಕರೀತಾರೆ.
ಹ್ಮ್.
ಸೊ ಈ ರೀತಿಯಾದಂಥ ಒಂದಿಷ್ಟು ಅನುಮಾನ ಮೂಡ್ತಾ ಇದೆ.
ಹ್ಮ್.
ಸಹಜವಾಗಿ ಗಮನಿಸ್ತಾ ಹೋದಾಗ ಏನೆಲ್ಲ ಬೆಳವಣಿಗೆ ಆಗಬಹುದು?
ಹ್ಮ್.
ಒಂದ್ ಕಡೆ ದರ್ಶನ್ ವರ್ಸಸ್ ಅನ್ನುವಂಥ ಲೆಕ್ಕಾಚಾರದಲ್ಲಿ ಪರಪ್ಪನ ಅಗ್ರಹಾರ ಅನ್ನುವಂಥ ನಿಟ್ಟಿನಲ್ಲೂ ಕೂಡ ಬೆಳಕಿಗೆ ಬಂತು.
ಹೌದು ಹೌದು ಹೌದು.
ಯಾಕೆ ಅಂತಂದ್ರೆ ಈಗ ದರ್ಶನ್ ಹಾಗೆ ಇಲ್ಲಿ ಸಿಗದಂತ
ಅಂದ್ರೆ ದರ್ಶನ್ ಅವ್ರಿಗೆ ಸಿಗದಂತಹ ವ್ಯವಸ್ಥೆಗಳು ಬೇರೆಯವ್ರಿಗೆ ಸಿಗ್ತಾ ಇದೆ, ಯಾಕೆ ಸಿಗಬೇಕು?
ಎಸ್
ಅಲ್ಲಿನ ಕಂಪ್ಲೀಟ್ ಚಿತ್ರಣವನ್ನ ಹೊರಬಿಟ್ರೆ ಏನಾಗ್ತಿದೆ ಅನ್ನುವಂಥ ವಿಷಯಗಳು ಬಟಾ ಬಯಲಾಗುತ್ತೆ, ಜನರಿಗೂ ಕೂಡ ಕ್ಲಿಯರ್ ಕಟ್ ಆಗಿ ತಿಳಿಯುತ್ತೆ.
ಹ್ಮ್ ಹ್ಮ್ ಹೌದು ಹೌದು
ನೋಡಿ, ಒಂದು ಕಣ್ಣಿಗೆ ಬೆಣ್ಣೆ ಇನ್ನೊಂದು ಕಣ್ಣಿಗೆ ಸುಣ್ಣ ಯಾಕೆ ಈಗ ಎಲ್ರಿಗೂ ಕೂಡ ಅರ್ಥ ಆಗ್ತಾ ಇದೆ. ಸಿರಾಜ್, ಹೇಳ್ಬೇಕು ಅಂತಂದ್ರೆ ನಟ ದರ್ಶನ್ ಅವ್ರಿಗೆ ಕೇವಲ ದಿಂಬು ಹಾಸಿಗೆ ಅವ್ರು ಕೇಳಿರುವಂತಹ ಫೆಸಿಲಿಟೀಸ್ ಗಳನ್ನ ಕೊಡ್ತಾ ಇಲ್ಲ.
ಹೌದು ಎಸ್
ನಾವು ನೋಡಿರುವಂತಹ ದೃಶ್ಯಗಳು ಹೆಂಗಿದೆ ಅಂತಂದ್ರೆ ಎಣ್ಣೆ ಆಗಿರ್ಬೋದು, ಸಿಗರೇಟ್ ಆಗಿರ್ಬೋದು, ಗುಟ್ಕಾಗಳಾಗಿರ್ಬೋದು, ಜಾಲಿ ಜಾಲಿ ಏನು ಈ ಉಮೇಶ್ ರೆಡ್ಡಿ ಐಟಮ್ ಸಾಂಗ್ ಗಳನ್ನ ಹಾಕೊಂಡು ಆರಾಮಾಗಿ ಚಿಲ್ ಮಾಡ್ತಾ ಇದ್ದಾರೆ, ಆರಾಮಾಗಿ ಚಿಲ್ ಮಾಡ್ತಾ ಇದೆ.
ಮ್ಯಾನ್ಯುವಲ್ನಲ್ಲಿ ಇರುವಂಥದ್ದು. ಒಳ್ಳೆ ಜಾಲಿ ಮಾಡ್ತಾವ್ರೆ. ಹಾ, ಎರಡೆರಡು ಫೋನ್ ಇಟ್ಕೊಂಡು. ಹೌದು.
ದರ್ಶನ್ ಅವ್ರಿಗೆ ಮಾತ್ರ ಯಾಕೆ ಆ ತರದ ಫೆಸಿಲಿಟಿಗಳಿಲ್ಲ? ಆ ತರದ ಫೆಸಿಲಿಟಿಗಳು ಬೇಡ. ಅವ್ರು ಕೇಳಿರುವಂತಹ ಹಾಸಿಗೆ ದಿಂಬನ್ನ ಯಾಕೆ ಕೊಡ್ತಾ ಇಲ್ಲ?
ಎಸ್
ಇಷ್ಟೊಂದೆಲ್ಲ ಆಟ ಆಡಿಸ್ತಾ ಇದೀರಲ್ಲ ನೀವು. ಹಾಗಾದ್ರೆ ಈ ಜೈಲ್ನಲ್ಲಿ ಹಾಗಾದ್ರೆ ಇಂಥ ವಾತಾವರಣವನ್ನ ನಿರ್ಮಾಣ ಮಾಡಿದಿರಲ್ಲ, ಅಂತವ್ರಿಗೆ ಏನ್ ಹೇಳ್ತೀರಿ?
ಹ್ಮ್ ಹ್ಮ್ ಎಸ್ ನೋಡಿ, ಪರಪ್ಪನ ಅಗ್ರಹಾರದೊಳಗಿನ ವಿಡಿಯೋ ವೈರಲ್ ಮಾಡಿದ್ರ ಧನ್ವೀರ್ ಅನ್ನುವಂತ ಒಂದಿಷ್ಟು ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. ಸೊ ಪರಪ್ಪನ ಅಗ್ರಹಾರ ಒಳಗಿನ ಏನು ಈ ವಿಡಿಯೋಗಳಿದಾವಲ್ಲ, ಗಮನಿಸ್ತಾ ಹೋದಾಗ ಒಂದಿಷ್ಟು ಪರಪ್ಪನ ಅಗ್ರಹಾರದ ಒಳಗಿನ ವಿಡಿಯೋಗಳು ಆಗಿರ್ಬೋದು, ಅಲ್ಲಿರುವಂತಹ ಒಂದಿಷ್ಟು ಈ ಫೋಟೋಸ್ಗಳಾಗಿರ್ಬೋದು, ಎಲ್ಲವೂ ಕೂಡ ಒಂದಿಷ್ಟು ವೈರಲ್ ಆಗ್ತಾ ಇದೆ, ಸಾಮಾಜಿಕ ಜಾಲತಾಣದಲ್ಲಿ ಸದ್ದನ್ನ ಮಾಡ್ತಾ ಇದೆ. ಸೊ ಇದೆಲ್ಲವೂ ಕೂಡ ಗಮನಿಸ್ತಾ ಹೋದಾಗ ನಿಜವಾಗ್ಲೂ ಕೂಡ ಧನ್ವೀರೇ ಮಾಡಿದ್ರ ಹಾಗಾದ್ರೆ?
ಹೌದು.
ನೋಡಿ, ದರ್ಶನ್ ಮೇಲಿನ ಪ್ರೀತಿಗೆ ಧನ್ವೀರ್ ಒಂದ್ ಕಡೆ ಮುಳುವಾಯಿತಾ ಅನ್ನುವಂಥ ಪ್ರಶ್ನೆಯು ಕೂಡ ಸಹಜವಾಗಿ ಮೂಡ್ತಾ ಇದೆ. CCB ತನಿಖೆಯಲ್ಲಿ ಬಯಲಾಗುತ್ತಾ ವಿಡಿಯೋ ರಹಸ್ಯ? ದರ್ಶನ್ಗೆ ಇಲ್ಲದದ್ದು ಯಾರಿಗೂ ಕೂಡ ಬೇಡವಾಯಿತಾ? ನೋಡಿ, ವೈರಲ್ ವಾಮನ ಆಗಿದ್ಯಾಕೆ ಧನ್ವೀರ್ ಇಲ್ಲಿ? ತನಿಖೆಯಲ್ಲಿ ಬಯಲಾಗುತ್ತಾ ವಿಡಿಯೋ ರಹಸ್ಯ?
ನೋಡಿ, ಪರಪ್ಪನ ಅಗ್ರಹಾರದೊಳಗಿನ ವಿಡಿಯೋ ವೈರಲ್ ಮಾಡಿದ್ರ ಹಾಗಾದ್ರೆ ಧನ್ವೀರ್ ದರ್ಶನ್ ಮೇಲಿನ ಪ್ರೀತಿನೇ ಧನ್ವೀರ್ಗೆ ಮುಳುವಾಯ್ತಾ? ಆಗಿದ್ರು ಆಗಿರ್ಬೋದು. CCB ತನಿಖೆಯಲ್ಲಿ ಬಯಲಾಗುತ್ತಾ ವಿಡಿಯೋ ರಹಸ್ಯ?
ಎಸ್,
ನೋಡಿ, ಅತಿಯಾದ ಪ್ರೀತಿ ಏನ್ ಬೇಕಾದ್ರೂ ಮಾಡಿಸ್ಬಿಡುತ್ತೆ. The best ಎಕ್ಸಾಂಪಲ್ ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ ಧನ್ವೀರ್ ಅವರು ನಟ ದರ್ಶನ್ ಅವರನ್ನ ಹೆಂಗೆ ಅಂದ್ರೆ ತುಂಬಾ ಹಚ್ಕೊಂಡ್ಬಿಟ್ಟಿದ್ರು, ಸ್ವಂತ ಅಣ್ಣನ ರೀತಿಯಲ್ಲೇ ಟ್ರೀಟ್ ಮಾಡ್ತಿದ್ರು.
ಹೇಳಕ್ಕಾಗೋದಿಲ್ಲ. ಹ್ಮ್ ಹ್ಮ್ ಅಣ್ಣನ ಸ್ಥಾನ ತುಂಬಿ.
ಹೌದು, ಇವ್ರನ್ನ ರಾಮ ಲಕ್ಷ್ಮಣ ಅಂತಾನೆ ಕರೀತಾ ಇದ್ರು ಕನ್ನಡ ಇಂಡಸ್ಟ್ರಿಯಲ್ಲಿ.
ಎಸ್ ಅಲ್ವಾ? ಎಸ್
ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ ನಟ ದರ್ಶನ್ ಅವರನ್ನ ಬಿಟ್ಟಿರೋಕಾಗ್ದೇನೆ ಧನ್ವೀರ್ ಅವರು ಎಷ್ಟೋ ಬಾರಿ ಪಾಪ ಜೈಲಿಗೆ ಹೋಗಿದ್ದಾರೆ.
ಹೌದು,
ಅಂದ್ರೆ ಲೈಕ್ ಅವರನ್ನ ನೋಡೋದಕ್ಕೆ ಕೂಡ ಹೋಗಿದ್ದಾರೆ.
ಸಿಕ್ಕಾಪಟ್ಟೆ ಬಾರಿ.
ಪೊಲೀಸರು ಕೂಡ ಅವರನ್ನ ತಡೆಯುವಂತಹ ಕೆಲಸಗಳು ಕೂಡ ಆಯ್ತು. ನೋಡಿ, ಈಗ ನಟ ದರ್ಶನ್ ಅವರು ಅಂದ್ರೆ ಅವರಿಗೆ ಇಂತಹ ಪರಿಸ್ಥಿತಿ ಬಂತಲ್ಲ ಅಂತ ನಿಜವಾಗ್ಲೂ ಕೂಡ ದುಃಖವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಅನ್ನೋದಕ್ಕೆ ಇದು ಒಂಥರ ಬೆಸ್ಟ್ ಎಕ್ಸಾಂಪಲ್ ಅಂತಾನೆ ಹೇಳ್ಬೋದು.
ಹೌದು. ಹ್ಮ್ ಎಸ್,
ಸುಮ್ನೆ ಫೇಕ್ ಆಗಿ ಅಣ್ಣ ಅಣ್ಣ ಅನ್ಕೊಂಡಿರೋರು ಈಗ ಆರಾಮಾಗಿ ಲೈಫ್ ಲೀಡ್ ಮಾಡ್ತಾ ಇದ್ದಾರೆ.
ಹೌದು,
ಬಟ್ ಇಲ್ಲಿ ದರ್ಶನ್ ಅವರು ನಿಜವಾಗ್ಲೂ ಕೂಡ ನಟ ದರ್ಶನ್ ಅವರ ಬೆನ್ನೆಲುಬಾಗಿ ನಿಂತಿದ್ದಾರೆ.
ಹ್ಮ್
ಸ್ವಂತ ಅಣ್ಣನ ರೀತಿಯಲ್ಲೇ ಅವರು ಕಾಣ್ತಾ ಇದ್ದಾರೆ.
ಹೌದು,
ಸೊ ಅಣ್ಣನಿಗೆ ಸಿಗದೇ ಇರುವಂತಹ ಯಾವುದೇ ರಾಜಾತಿಥ್ಯ ಬೇರೆ ಯಾರಿಗೂ ಕೂಡ ಸಿಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಪರಪ್ಪನ ಅಗ್ರಹಾರದಲ್ಲಿ ಆಗ್ತಾ ಇರುವಂತಹ ಇಂತಹ ಬೆಳವಣಿಗೆಗಳನ್ನ ಎಲ್ಲೋ ಒಂದು ಕಡೆ ಅವರೇ ರಿವೀಲ್ ಮಾಡಿದ್ರ ಅಂತಾನೂ ಕೂಡ ಅನಿಸ್ತಾ ಇದೆ.
ಬೆಳವಣಿಗೆಗಳನ್ನ.
ಯಾಕಂತಂದ್ರೆ ಈಗಾಗಲೇ ತನಿಖೆ ಕೂಡ ಆರಂಭ ನಡೆಸಿದ್ದಾರೆ ಆಕ್ಚುಲಿ ಅಧಿಕಾರಿಗಳು.
ಎಸ್, ಹೌದು,
10ರಿಂದ 11 ಗಂಟೆವರೆಗೂ ಕೂಡ ತನಿಖೆಯನ್ನ ಮಾಡಿದ ನಂತರ ಯಾವುದೇ ರೀತಿಯಾದಂತಹ ಎವಿಡೆನ್ಸ್ಗಳು ಸಿಕ್ಕಿಲ್ವಂತೆ.
ಸಿಕ್ಕಿಲ್ಲ. ಯಾಕಂದ್ರೆ ರಾತ್ರಿ 1 ಗಂಟೆಗೆ ಒಂದ್ ಕಡೆ ವಶಕ್ಕೆ ಪಡೆದುಕೊಳ್ತಾರೆ. ವಶಕ್ಕೆ ಪಡೆದುಕೊಂಡ ನಂತರ ಸಾಕಷ್ಟು ಬೆಳವಣಿಗೆ ಆಗುತ್ತೆ. ಪ್ರಮುಖವಾಗಿ 11 ಗಂಟೆವರೆಗೆ ಇವತ್ತು ಸರಿಸುಮಾರು ಅಂತಂದ್ರೆ 10 ಗಂಟೆಗಳ ಕಾಲ ವಿಚಾರಣೆ ಆಗುತ್ತೆ.
ಹೌದು
ವಿಚಾರಣೆ ಆದ ನಂತರ ಬಿಟ್ಟು ಕಳಿಸಿದ ನಂತರ ಒಂದು ಪೋಸ್ಟ್ ಆಗುತ್ತಲ್ಲ, ನಿಜವಾಗ್ಲೂ ಕೂಡ ನಮ್ಗನ್ಸುತ್ತೆ ಇವರ ಒಂದು ಪ್ರೀತಿ ಇದೆಯಲ್ಲ, ನಿಜವಾಗ್ಲೂ ಕೂಡ ಮೆಚ್ಚಲೇಬೇಕು. ದರ್ಶನ್ ಜೊತೆ ಅದೆಷ್ಟೋ ನಟರಿದ್ರು, ಎಷ್ಟೋ ಜನ ಅವರ ಬೆನ್ನೆಲುಬಾಗಿ ನಿಂತಿದ್ರು, ಸಾಕಷ್ಟು ಜನ ಇದ್ರು.
ಹೌದು, ತುಂಬಾ ಜನ. ಹೌದು, ಅದು ನೋಡಿದ್ರೆ ಬೇಜಾರಾಗುತ್ತೆ ಆಕ್ಚುಲಿ ನಮ್ಗೆ.
ಯಾಕೆ ಅಂತಂದ್ರೆ ಈ ಸಮಯ ಬಂದಂತ ಸಂದರ್ಭದಲ್ಲಿ ಕೈ ತೊಳ್ಕೊತಾರಲ್ಲ, ಸಮಯ ಸಾಧಕರು, ಅವರ ಹೆಸರುಗಳು ಬೇಕಾಗಿತ್ತು, ಅವರ ಸಿನಿಮಾ ಚಿತ್ರರಂಗದಲ್ಲಿ ಅವರ ಸಿನಿಮಾಗಳು ಬೆಳಿಬೇಕಾಗಿತ್ತು.
ಸಮಯ ಸಾಧಕರು ಅವ್ರ ಹೆಸರು ಹೇಳ್ಕೊಂಡು ಬೆಳಿಬೇಕಾಗಿತ್ತು.
ಸಾಕಷ್ಟು ಜನ ಮಾಡಿದ್ರು, ಸಾಕಷ್ಟು ಜನ ಹೊರಗಡೆ ಕೂಡ ಹೋದ್ರು. ಆದರೆ ಧನ್ವೀರ್ ಮಾತ್ರ ಹಾಗಾಗ್ಲಿಲ್ಲ.
ನಿಜ.
ಯಾವಾಗ್ಲೂ ಕೂಡ ಅಣ್ಣ ಅಣ್ಣ ಅನ್ಕೊಂಡು, ಒಂದು ಕಡೆ ಬಾಸ್ ಅನ್ಕೊಂಡು ಅವರ ಬೆನ್ನೆಲುಬಾಗಿ ನಿಲ್ಲುವಂತ ಕೆಲಸ, ಅವರ ಕುಟುಂಬಕ್ಕೆ ಧೈರ್ಯ ತುಂಬುವಂಥದ್ದು.
ಅಂದ್ರೆ ನಮ್ಗೆ ಆ ಸಂದರ್ಭದಲ್ಲಿ ನೋಡಿದಾಗ ಸಿರಾ ಎಲ್ಲವೂ ಕೂಡ ನಾಟಕೀಯ ಅನಿಸ್ತಾ ಇತ್ತು ಆಕ್ಚುಲಿ.
ಎಸ್, ಹೌದು ಹೌದು
ಸುಮ್ನೆ ಅವರ ಸ್ಟಾರ್ ಅನ್ನ ಹೆಚ್ಚು ಮಾಡ್ಕೊಳ್ಳೋದಕ್ಕೆ ಅಥವಾ ಅವರ ಅಭಿಮಾನಿ ಬಳಗವನ್ನ ಏರಿಕೆ ಮಾಡ್ಕೊಳ್ಳೋದಕ್ಕೆ ಈ ರೀತಿ ಮಾಡ್ತಿದ್ದಾರೆ ಅಂತ ಸಹಜವಾಗಿ ಎಲ್ರಿಗೂ ಕೂಡ ಅನಿಸ್ತಾ ಇತ್ತು.
ಹೌದು, ಎಸ್,
ಬಟ್ ನಟ ದರ್ಶನ್ ಅವರ ಜೊತೆಯಲ್ಲಿ ಇದ್ದಂಥ ಬರೋಬ್ಬರಿ 8ರಿಂದ 9 ಜನ ಇವತ್ತು ಒಬ್ರು ಕೂಡ ಪರಪ್ಪನ ಅಗ್ರಹಾರ ಜೈಲಿಗೆ ಬಂದಿಲ್ಲ, ಬೊಗ್ಗು ನೋಡ್ಲಿಲ್ಲ.
ಕಾಣಿಸ್ತಾ ಇಲ್ಲ.
ಬಟ್ ನಟ ಧನ್ವೀರ್ ಅವರು ಮಾತ್ರ ಅವತ್ತಿನಿಂದ ಇವತ್ತಿನವರೆಗೂ ಕೂಡ ಜೊತೆಯಲ್ಲೇ ಇದ್ದಾರೆ.
ಹೌದು,
ಇದು ನಿಜವಾದ ಸ್ನೇಹ ಸಂಬಂಧ ಅಂತಾನೆ ಹೇಳ್ಬಹುದು.
ಸ್ನೇಹ ಒಂದ್ ಕಡೆ.
ಇವತ್ತು ನಿಜವಾಗ್ಲೂ ಕೂಡ ರಾಮ ಲಕ್ಷ್ಮಣರ ರೀತಿಯಲ್ಲೇ ಕಂಡ್ರು ಅಂತಾನೆ ಹೇಳಬಹುದು.
ಎಸ್
ನಟ ಧನ್ವೀರ್ ಅವರಿಗೆ ನಿಜಕ್ಕೂ ಕೂಡ ಒಂದು ಕಡೆ ಹೆಂಗೆ ಅಂತಂದ್ರೆ ಅವರ ಪ್ರೀತಿಗೆ ಸಾಟಿ ಇಲ್ಲ ಅಂತಾನೆ ಹೇಳ್ಬಹುದು.
ಎಸ್,
ಯಾಕಂದ್ರೆ ನೋಡಿ, ಅವ್ರ ಮೇಲೆ ಯಾವ ರೀತಿಯಾದಂತಹ ಆಪಾದನೆಗಳು ಬರುತ್ತೆ, ಬಂದ್ರು ಹೆಂಗೆ ಎದುರಿಸ್ಬೇಕು ಅನ್ನೋದು ಕೂಡ ಗೊತ್ತಿದೆ ಅವರಿಗೆ.
ಹೌದು.
ಆದ್ರೂ ಕೂಡ ಅವ್ರಿಗೆ ಭಯ ಇಲ್ಲ, ಬರ್ಲಿಂದ್ರೆ ಬರ್ಲಿ ಬಿಡಿ, ಎದುರಿಸೋಣ, ನಮ್ಮ ಅಣ್ಣನಿಗೋಸ್ಕರ ನಾನು ಏನ್ ಬೇಕಾದ್ರೂ ಮಾಡ್ತೀನಿ ಅನ್ನುವಂಥ ಛಲವನ್ನ ತೊಟ್ಟಿರುವಂತದ್ದು ನೋಡ್ತಾ ಇದೀವಿ.
ಇವತ್ತು ಪೋಸ್ಟ್ ಹಾಕಿದ್ರೆ ನೋಡಿದ್ರೇನೆ ಗೊತ್ತಾಗ್ಬಿಡುತ್ತೆ, ಎಲ್ಲೂ ಏನೇ ಆದ್ರೂ ಕೂಡ ಎಂಥ ಸಮಸ್ಯೆ ಬಂದರೂ ಕೂಡ ಜಗ್ಗಲ್ಲ ಬಗ್ಗಲ್ಲ ಅನ್ನುವಂಥ ನಿಟ್ಟಿನಲ್ಲಿ ನಿಮ್ಗೆ ಏನೇ ಆದ್ರೂ ಕೂಡ ಎಂಥ ಸಮಸ್ಯೆ ಇದ್ರೂ ಕೂಡ ನಾನು ಬೆನ್ನೆಲುಬಾಗಿ ನಿಲ್ತೀನಿ ಅನ್ನುವಂಥದ್ದು.
ಹೌದು ಹೌದು, ಜಗ್ಗಲ್ಲ ಬಗ್ಗಲ್ಲ. ಹ್ಮ್ ಹ್ಮ್
ಎಸ್, ಈಗ ಈ ವೈರಲ್ ವಾಮನ ಅನ್ನುವಂಥದ್ದು ಇದೆಯಲ್ಲ, ನಿಜವಾಗ್ಲೂ ಕೂಡ ಒಂದು ಕಡೆ ಗಮನಿಸ್ತಾ ಹೋದಾಗ ಹೆಂಗ್ ವೈರಲ್ ಆಗೋಬಿಟ್ರು, ಏನ್ ಕತೆ ಅನ್ನುವಂಥ ಒಂದು ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ.
ಹೌದು
ಯಾಕಂದ್ರೆ ಈ ವಾಮನ ಸಿನಿಮಾ ಗಮನಿಸ್ತಾ ಹೋದ್ರೆ ಒಂದು ಕಡೆ ನೋಡಿ, ಸೆಂಟ್ರಲ್ ಜೈಲ್ ಒಳಗಿನ ವಿಡಿಯೋ ವೈರಲ್ ಮಾಡಿದ್ರ ದರ್ಶನ್ ಆಪ್ತರು.
ಹೌದು. ಹ್ಮ್
ನೋಡಿ, ಪ್ರಮುಖವಾಗಿ ಗಮನಿಸ್ತಾ ಹೋದಾಗ ಧನ್ವೀರ ವಿರುದ್ಧ ಒಂದ್ ಕಡೆ ಆರೋಪಗಳು ಕೇಳಿ ಬರ್ತಾ ಇರುವಂತದ್ದು. ಯಾಕೆ ಅಂತಂದ್ರೆ, ಯಾಕೆ ಈ ವಿಡಿಯೋಗಳನ್ನ ವೈರಲ್ ಅವರೇ ಮಾಡಿದ್ರ ಅಥವಾ ಮಾಡಿಲ್ವಾ? ಯಾಕಂದ್ರೆ ದರ್ಶನ್ಗೆ ಸಿಗ್ತಾ ಇರುವಂತಹ ಈ ಮೆನುಲ್ ಪ್ರಕಾರ ಸಿಗಬೇಕಾಗಿರುವಂಥ ಸೌಲಭ್ಯಗಳನ್ನ ಅಲ್ಲಿರುವಂಥ ಕೈದಿಗಳು ಒಂದಿಷ್ಟು ಮಜಾ ಮಾಡ್ತಾ ಇರುವಂಥ ವಿಡಿಯೋ, ಎಣ್ಣೆ ಹೊಡಿತಾ ಇರುವಂಥ ವಿಡಿಯೋ, ಫೋನ್ ಬಳಸ್ತಾ ಇರುವಂಥ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಒಂದಿಷ್ಟು ವೈರಲ್ ಆದಂಥ ಸಂದರ್ಭದಲ್ಲಿ ಪ್ರಮುಖವಾಗಿ ನಮ್ಮನಿಗೆ ಸಿಕ್ಕಿರುವಂಥ ವ್ಯವಸ್ಥೆಯನ್ನ ಯಾರಿಗೂ ಕೂಡ ಒಂದು ರೀತಿಯಾಗಿ ಸಿಗಬಾರ್ದು ಅನ್ನುವಂಥ ಲೆಕ್ಕಾಚಾರದಲ್ಲಿ ಇವರಿಗೆ ಸಿಕ್ಕಿರುವಂಥದ್ದು ಯಾರಿಗೂ ಕೂಡ ಸಿಗಬಾರ್ದು. ದರ್ಶನ್ ಇಷ್ಟೆಲ್ಲ ಕಷ್ಟ ಪಡ್ತಾ ಇದ್ದಾರೆ, ಒಂದ್ ಕಡೆ ಹಾಸಿಗೆ ದಿಂಬು ಇಲ್ಲ ಅಂತ ಅವ್ರು ಹೇಳ್ತಾ ಇದ್ದಾರೆ, ಪದೇ ಪದೇ ಒಂದ್ ಕಡೆ ಕೋರ್ಟ್ ಮೆಟ್ಲು ಹತ್ತುವಂತ ಕೆಲಸ ಮಾಡ್ತಾ ಇದ್ದಾರೆ. ಅಂತ ವ್ಯಕ್ತಿನೇ ಒಂದು ಕಡೆ ದೊಡ್ಡ ಸ್ಟಾರ್ ಸೆಲೆಬ್ರಿಟಿನೇ ಒಂದು ಕಡೆ ಆ ರೀತಿಯಾಗಿ ಪರಿಪರಿಯಾಗಿ ಬೇಡ್ತಾ ಇದ್ದಾನೆ. ಇನ್ನು ಈ ಬೇರೆ ಬೇರೆ ಕೇಸ್ಗಳಲ್ಲಿ ಬಂದವರೆಲ್ಲರೂ ಕೂಡ ಪ್ರಮುಖವಾಗಿ ಈಗ ಜೈಲಿಗೆ ಬಂದಂತ ಸಂದರ್ಭದಲ್ಲಿ ಎಲ್ಲರೂ ಕೂಡ ಇಕ್ವಲೆ, ಇಲ್ಲಿ ಯಾರೂ ಕೂಡ ಸೆಲೆಬ್ರಿಟಿ ಇಲ್ಲ, ಯಾರೂ ಕೂಡ ಇಲ್ಲಿ ದೊಡ್ಡವರಿಲ್ಲ, ಯಾರೂ ಕೂಡ ಇಲ್ಲಿ ಶ್ರೀಮಂತರಿಲ್ಲ, ಎಲ್ಲರೂ ಕೂಡ ಒಂದು ಕಡೆ ಆರೋಪ ಹೊತ್ಕೊಂಡು ಬಂದವ್ರೆ, ಪರಿವರ್ತನೆ ಆಗೋಕೆ ಬಂದವ್ರೆ. ಸೊ ಅವರೆಲ್ಲರೂ ಕೂಡ ಅನಿಸ್ತಾ ಇದೆ, ಏನಪ್ಪಾ ಇದು, ಇವರ ವಿಡಿಯೋಗಳನ್ನ ಏನಾದರೂ ಸಾಮಾಜಿಕ ಜಾಲತಾಣದಲ್ಲಿ ಒಂದಿಷ್ಟು ವೈರಲ್ ಮಾಡಿದ್ರೆ ಬೇರೆ ಬೇರೆ ರೀತಿಯಾದಂಥ ಬೆಳವಣಿಗೆ ಆಗಬಹುದು, ಈ ಸಿಕ್ಕಿರುವಂತ ಇವರಿಗೆ ವ್ಯವಸ್ಥೆಗಳಿದೆ ಅದು ಕೂಡ ಒಂದಿಷ್ಟು ಚೇಂಜ್ ಆಗಬಹುದು ಅನ್ನುವಂಥ ನಿಟ್ಟಿನಲ್ಲಿ ಏನಾದರೂ ಧನ್ವೀರ್ ಅವರು ಈ ರೀತಿಯಾಗಿ ಮಾಡಿದ್ರಾ ಅನ್ನುವಂಥ ಪ್ರಶ್ನೆ ಕೂಡ ಸಹಜವಾಗಿ ಮೂಡ್ತಾ ಇದೆ. ಅದರ ಜೊತೆಗೆ ದರ್ಶನ್ಗೆ ಸಿಗದ ಹೈಫೈ ಸೌಲಭ್ಯ ಬೇರೆಯವರಿಗೆ ಸಿಕ್ಕಿದ್ದಕ್ಕೆ ಒಂದ್ ಕಡೆ ಕೋಪಗೊಂಡ್ರಾ ಅನ್ನುವಂಥ ಪ್ರಶ್ನೆ. ಯಾಕಂದ್ರೆ ಈಗ ಗಮನಿಸ್ತಾ ಹೋದ್ರೆ ದರ್ಶನ್ಗೆ ಅವರು ಸಿಗ್ತಾ ಇಲ್ಲ, ಒಂದ್ ಕಡೆ ಬೆಡ್ಡು ಸಿಗ್ತಾ ಇಲ್ಲ, ದಿಂಬು ಸಿಗ್ತಾ ಇಲ್ಲ, ಅಲ್ಲಿ ಒಂದ್ ಕಡೆ ಕೂರೋಕೆ ಕುರ್ಚಿನೂ ಸಿಗ್ತಾ ಇಲ್ಲ. ಸೊ ಬೇರೆಯವರಿಗೆ ಒಂದಿಷ್ಟು ಹೈಫೈ ಸಿಗ್ತಾ ಇದೆ, ಅದಕ್ಕೋಸ್ಕರ ಏನಾದ್ರೂ ಸಿಟ್ಟಾಗ್ಬಿಟ್ರಾ? ಸೊ ದರ್ಶನ್ ತಮ್ಮ ಸಿಟ್ಟನ್ನ ಧನ್ವೀರ್ ಅವರ ಮೂಲಕ ಈಡೇರಿಸ್ಕೊಂಡ್ಬಿಟ್ರಾ ಅನ್ನುವಂಥ ಪ್ರಶ್ನೆಯು ಕೂಡ ಸಹಜವಾಗಿ ಮೂಡ್ತಾ ಇದೆ. ಸೊ ಅದರ ಜೊತೆಗೆ ಜೈಲಾಧಿಕಾರಿಗಳ ಮೂಲಕ ವಿಡಿಯೋ ಪಡೆದು ವೈರಲ್ ಮಾಡಿರುವಂತ ಒಂದ್ ಕಡೆ ಶಂಕೆ ಪ್ರಮುಖವಾಗಿ ಹಿಂಗೆ ಅಂತಂದ್ರೆ ಅಲ್ಲಿರುವಂತ ಅಧಿಕಾರಿಗಳು, ಜೈಲಾಧಿಕಾರಿಗಳು ಯಾರ್ಯಾರು ಇದ್ದಾರೆ, ಸಿಬ್ಬಂದಿಗಳು ಯಾರ್ಯಾರು ಕೆಲಸ ಮಾಡ್ತಾ ಇದ್ದಾರೆ, ಈ ಶಂಕಿತ ಉಗ್ರ ಶಕೀಲ್ ಬ್ಯಾರಕ್ನಲ್ಲಿ ಆಗಿರ್ಬೋದು, ಮತ್ತೊಂದು ಕಡೆ ಈ ರನ್ಯರಾವ್ ಪ್ರಕರಣಕ್ಕೆ ಸಂಬಂಧಪಟ್ಟ ಆಗಿರುವಂತಹ ಆರೋಪಿ ಈ ತರುಣ್ ಆಗಿರ್ಬೋದು, ಅದರ ಜೊತೆಗೆ ಸಾಕಷ್ಟು ಸದ್ದನ್ನ ಮಾಡಿದಂತ ಉಮೇಶ್ ರೆಡ್ಡಿ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಏನು ಈ ಅತ್ಯಾಚಾರಿ ಒಂದು ಕಡೆ ಕೊಲೆ ಆರೋಪಿ ಏನಿದಾನಲ್ಲ ಅವನ ಸೆಲ್ನಲ್ಲಿ ಇರುವಂತ ಒಂದಿಷ್ಟು ಈ ಫೋಟೋಗಳು, ಒಂದಿಷ್ಟು ವಿಡಿಯೋಗಳು ಅದೆಲ್ಲವೂ ಕೂಡ ಜೈಲಾಧಿಕಾರಿಗಳ ಮೂಲಕ ಪಡೆದುಕೊಂಡು ಒಂದಿಷ್ಟು ವೈರಲ್ ಮಾಡಿಬಿಟ್ರಾ ಅನ್ನುವಂಥ ಪ್ರಶ್ನೆ ಕೂಡ ಸಹಜವಾಗಿ ಮೂಡ್ತಾ ಇದೆ. ಅದರ ಜೊತೆಗೆ ಕೆಲ ರೌಡಿಗಳಿಂದಲೂ ಕೂಡ ವಿಡಿಯೋ ಪಡೆದು ಒಂದಿಷ್ಟು ವೈರಲ್ ಮಾಡಿದ್ದಾರೆ ಅನ್ನುವಂಥದ್ದು. ಅಂತಂದ್ರೆ ಈ ಹಿಂದೆ ಹಳೆಯ ರೌಡಿಗಳೇನಿದ್ದಾರೆ, ವಿಲ್ಸನ್ ಗಾರ್ಡನ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು, ಅಲ್ಲಿ ಕುಳಸೀನ ಆಗಿರ್ಬೋದು, ಯಾರ್ಯಾರು ಇದ್ದಾರಲ್ಲ ಆ ಸಂದರ್ಭದಲ್ಲಿ ಇದ್ದಂತ ಅವ್ರ ಕಡೆಯಿಂದಲೂ ಕೂಡ, ಅಂದ್ರೆ ವಿಲ್ಸನ್ ಗಾರ್ಡನ್ನ ಆಪ್ತರಾಗಿರುವಂತಹ ಒಂದಿಷ್ಟು ಜನ ಏನೇನು ಇದ್ದಾರೆ ಅಲ್ಲಿ ಇನ್ನೂ ಕೂಡ ಅವರಿಂದ ಒಂದಿಷ್ಟು ಏನಾದರೂ ವಿಡಿಯೋವನ್ನ ಪಡೆಯುವ ಮೂಲಕ ವೈರಲ್ ಮಾಡಿಬಿಟ್ರಾ ಅನ್ನುವಂಥ ಪ್ರಶ್ನೆ ಕೂಡ ಮೂಡ್ತಾ ಇದೆ.
ಕುಳ್ಳಸೀನಾ.
ಅದರ ಜೊತೆಗೆ ಪರಪ್ಪನ ಅಗ್ರಹಾರ ಪೊಲೀಸರಿಂದ ದೂರು, ನೋಟಿಸ್ ನೀಡಿ ವಿಚಾರಣೆ. ಸಹಜವಾಗಿ ಒಂದಿಷ್ಟು ವಿಚಾರಣೆ ಆಯಿತು, ನೋಟಿಸ್ ಅನ್ನ ನೀಡಲಾಯಿತು, NCR ದಾಖಲು ಕೂಡ ಆಯಿತು, FIR ಕೂಡ ದಾಖಲಾಗಿದೆ. ಸೊ ಒಂದಿಷ್ಟು ತನಿಖೆ ಕೂಡ ನಡೀತಾ ಇದೆ. ನೋಡಿ, CCB ಪೊಲೀಸರಿಂದ ದರ್ಶನಾಪ್ತ ನಟ ಧನ್ವೀರ್ ವಶಕ್ಕೆ ಪಡೆದು ಒಂದಿಷ್ಟು ವಿಚಾರಣೆಯನ್ನ ಮಾಡ್ತಾರೆ. ಪ್ರಮುಖವಾಗಿ ನಿನ್ನೆ ರಾತ್ರಿ 1 ಗಂಟೆಗೆ ಅರೆಸ್ಟ್ ಮಾಡ್ತಾರೆ.
ಕೆಂಪೇಗೌಡ ಏರ್ಪೋರ್ಟ್ ಹತ್ರ ಒಂದಿಷ್ಟು ಹೋಗ್ತಾ ಇದ್ರು ಅನ್ನುವಂಥ ಮಾಹಿತಿ. ಅದಾದ ನಂತರ CDR ಆಧರಿಸಿ ಒಂದು ಕಡೆ ಅವರನ್ನ ಚೇಂಜ್ ಮಾಡಿ ಒಂದಿಷ್ಟು ಹಿಡಿದಿದ್ದಾರೆ ಅನ್ನುವಂಥದ್ದು, ಹಿಡಿದ ಮೂಲಕ ಒಂದಿಷ್ಟು ವಿಚಾರಣೆ ಕೂಡ ಒಪ್ಪಿಸಿದ್ದಾರೆ ಅನ್ನುವಂಥದ್ದು. ಅದಾದ ನಂತರ ಜೈಲು ಅಕ್ರಮದ 20ಕ್ಕೂ ಹೆಚ್ಚು ವಿಡಿಯೋಗಳು ಇರುವಂತ ಒಂದು ಕಡೆ ಶಂಕೆ. ಈಗ ನಾವು ಸಹಜವಾಗಿ ಗಮನಿಸ್ತಾ ಇದ್ದೀವಿ, ಸಾಮಾಜಿಕ ಜಾಲತಾಣದಲ್ಲಿ ಒಂದಿಷ್ಟು 3ರಿಂದ 4 ವಿಡಿಯೋಗಳು ವೈರಲ್ ಆಗ್ತಾ ಇರುವಂಥದ್ದು. ಇದಕ್ಕೆ ಸಂಬಂಧಪಟ್ಟಂತ 20 ವಿಡಿಯೋಗಳು ಇದಾವೆ ಅನ್ನುವಂಥ ಒಂದು ಕಡೆ ಶಂಕೆ ವ್ಯಕ್ತವಾಗ್ತಾ ಇದೆ, ಅನುಮಾನ ಒಂದು ಕಡೆ ಬರ್ತಾ ಇದೆ. ಸೊ ಈಗ ಧನ್ವೀರ್ ಮೊಬೈಲ್ ವಶಕ್ಕೆ ಪಡೆದು ಪರಿಶೀಲನೆ ಮಾಡ್ತಾ ಇದ್ದಾರೆ ಪೊಲೀಸ್ ಅಧಿಕಾರಿಗಳು. ಸೊ ಈ ಮೊಬೈಲ್ನಿಂದ ಯಾರು ಧನ್ವೀರ್ ಅವ್ರನ್ನ ಕಳಿಸಿದ್ರು, ಸೊ ಈ ಏನು ಆಪ್ತ ಒಬ್ಬ ನನಗೆ ಕಳಿಸಿದ್ದಾನೆ ಅನ್ನುವಂಥ ಒಂದಿಷ್ಟು ಮಾಹಿತಿ ಕೊಟ್ಟಿದ್ದಾರಲ್ಲ, ಯಾರು ಆ ಆಪ್ತ, ಸೊ ಈ ಏನ್ ಮಾಡ್ತಾ ಇದ್ದಾರೆ ಕೆಲಸ, ಇವರಿಗೆ ಹೇಗೆ ಪರಿಚಯ, ಪರಪ್ಪನ ಅಗ್ರಹಾರದಲ್ಲಿ ಇರುವಂಥ ವಿಡಿಯೋಗಳು ಇವರಿಗೆ ಹೇಗೆ ಬಂತು, ಸೊ ಇವರೇ ಒಂದಿಷ್ಟು ಏನಾದರೂ ರೆಕಾರ್ಡಿಂಗ್ ಮಾಡುವ ಮೂಲಕ ಬಿಟ್ಟಿದ್ದಾರಾ, ಹರಿಬಿಟ್ಟಿದ್ದಾರಾ, ಈ ರೀತಿಯಾದಂಥ ಪ್ರಶ್ನೆ ಕೂಡ ಸಹಜವಾಗಿ ಮೂಡುತ್ತೆ. ಸೊ ಮತ್ತೊಂದು ಕಡೆ ಜೈಲಿನಲ್ಲಿ ಕುಡಿದು ಡ್ಯಾನ್ಸ್ ಮಾಡಿದಂಥ ವಿಡಿಯೋ ವೈರಲ್ ಕೇಸ್ಗೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಹಜವಾಗಿ ಗಮನಿಸ್ತಾ ಇದ್ದೀವಿ. ಪರಪ್ಪನ ಅಗ್ರಹಾರದಲ್ಲಿ ಐಷಾರಾಮಿ ಪರಪ್ಪನ ಅಗ್ರಹಾರ ಆಗೋಗ್ಬಿಟ್ಟಿದೆ, ಐಷಾರಾಮಿ ಅಗ್ರಹಾರ ಆಗೋಗ್ಬಿಟ್ಟಿದೆ. ಅಲ್ಲಿರುವಂಥ ಅಧಿಕಾರಿಗಳು ಯಾವ ರೀತಿಯಾಗಿ ನೀಟಾಗಿ ಖಡಕ್ಕಾಗಿ ಖಡಖಂಡಿತವಾಗಿ ಕೆಲಸ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಈ ವಿಡಿಯೋಗಳು ವೈರಲ್ ಆದಂಥ ಸಂದರ್ಭದಲ್ಲಿ ಗೊತ್ತಾಗ್ಬಿಡ್ತಾ ಇದೆ. ನೋಡಿ, ಸ್ಟೇಷನ್ ಬಳಿ ಬಂದಂಥ ಧನ್ವೀರ್ ಆಪ್ತ ಒಂದ್ ಕಡೆ ಅಪ್ಪ ಕೂಡ ಬಂದಿದ್ದಾರೆ ಅವರು, ಮತ್ತೊಂದು ಕಡೆ ದರ್ಶನ್ ಮ್ಯಾನೇಜರ್ ಕೂಡ ಒಂದ್ ಕಡೆ ಬಂದಿರುವಂಥದ್ದು. ಇವತ್ತು ಪರಪ್ಪನ ಅಗ್ರಹಾರದಲ್ಲೂ ಕೂಡ ಒಂದ್ ಕಡೆ ಬಂದರು, ಸ್ಟೇಷನ್ ಹತ್ರವೂ ಕೂಡ ಬಂದರು, ವಕೀಲರ ಜೊತೆ ಬಂದು ಕಾನೂನು ಪ್ರಕ್ರಿಯೆ ಒಂದಿಷ್ಟು ಮಾತುಕತೆ ಕೂಡ ನಡೆಸಿದ್ದಾರೆ ಅನ್ನುವಂಥದ್ದು ಪ್ರಮುಖವಾಗಿ ಗಮನಿಸ್ತಾ ಹೋದಾಗ ಧನ್ವೀರ್ ಅವರ ತಂದೆಯು ಕೂಡ ವಕೀಲರನ್ನ ಕರ್ಕೊಂಡು ಬರ್ತಾರೆ. ಕಾನೂನು ಪ್ರಕ್ರಿಯೆ ಏನಿದೆ, ಏನ್ ಕತೆ, ಅದರ ಬಗ್ಗೆಯೂ ಕೂಡ ಒಂದಿಷ್ಟು ಎಲ್ಲವೂ ಕೂಡ ಚರ್ಚೆ ಆಗುತ್ತೆ ಚಂದ್ರಕಲಾ. ಪ್ರಮುಖವಾಗಿ ಇಷ್ಟೆಲ್ಲವೂ ಕೂಡ ಒಂದು ರೀತಿಯಾದಂಥ ವೈರಲ್ ವಾಮನನ ಸಂಪೂರ್ಣವಾದಂಥ ಒಂದಿಷ್ಟು ಕತೆಗಳು ಇಲ್ಲಿ ಗೊತ್ತಾಗ್ತಾ ಇರುವಂಥದ್ದು.
ಎಸ್ ಎಸ್ ಇನ್ನ ಹೌದು. ಇನ್ನು ನೋಡಿ, ದಾಸನ ಬಂಟನಿಗೆ ಈಗ ಸಂಕಷ್ಟ ಎದುರಾದಂತೆ ಕಾಣ್ತಾ ಇದೆ. ದಾಸನ ಬಂಟ ಯಾರು ಅಂತ ಗೊತ್ತಿದೆ ಈಗಾಗಲೇ ಆಕ್ಚುಲಿ, ಧನ್ವೀರ್ ಅವರು. ಎಸ್, ದಾಸನ ಬಂಟನಿಗೆ ಈಗ ಪ್ರಾಬ್ಲಮ್ ಸ್ಟಾರ್ಟ್ ಆಗಿದೆ ನೋಡಿ. ಜೈಲು ವಿಡಿಯೋ ವೈರಲ್ ವಿಚಾರಕ್ಕೂ ನಟ ಧನ್ವೀರ್ಗೂ ಏನ್ ಸಂಬಂಧ ಅನ್ನುವಂತ ಪ್ರಶ್ನೆ ಉದ್ಭವ ಆಗ್ತಾ ಇದೆ. ಅಣ್ಣನಿಗೆ ಸಿಗದೆ ಇರುವಂತಹ ಸವಲತ್ತುಗಳು ಯಾರಿಗೂ ಸಿಗಬಾರ್ದು ಅಂತ ನಟ ಧನ್ವೀರ್ ಅವರು may be may not be ಈ ತರ ಮಾಡಿದ್ದಾರಾ? ಯಾಕಂದ್ರೆ ಉಗ್ರರು ಅಲ್ಲಿ ಕೂತ್ಕೊಂಡು ಎಲ್ಲೋ ಒಂದು ಕಡೆ ದೇಶವನ್ನೇ ಬ್ಲಾಸ್ಟ್ ಮಾಡಬೇಕು ಅನ್ನುವಂತಹ ವಿಡಿಯೋಸ್ಗಳು, ಫುಟೇಜ್ಗಳು ವೈರಲ್ ಆಗ್ತಾ ಇದೆ. ಈಗಾಗಲೇ ಒಂದು ಕಡೆ ಗಮನಿಸಿದ್ವಿ ದೆಹಲಿಯ ಕೆಂಪು ಕೋಟೆಯ ಮುಂಭಾಗದಲ್ಲಿ ಆಗಿರುವಂತಹ ಘಟನೆ. ಯಾಕಂದ್ರೆ ನೋಡಿ, ಒಂದಕ್ಕೊಂದು ಏನು ಲಿಂಕ್ ಇದೆ, ಅದಕ್ಕೂ ಇದಕ್ಕೂ ಏನ್ ಸಂಬಂಧ ಅಂತಂದ್ರೆ ಸಂಬಂಧ ಇದ್ದೇ ಇದೆ. ಉಗ್ರರು ಕೂತ್ಕೊಂಡು ಬಾಂಬ್ ಬ್ಲಾಸ್ಟ್ ಮಾಡದೆ ಇನ್ನು ಹೂವಿನ ಸುರಿಮಳೆಯನ್ನ ಸುರಿಸ್ತಾರಾ? ಇಲ್ಲ ಅಲ್ವಾ? ಬಾಂಬ್ ಬ್ಲಾಸ್ಟ್ ಮಾಡೋದಕ್ಕೇನೆ ಎಲ್ಲಾ ರೀತಿಯಾದಂತ ತಯಾರಿಯನ್ನ ಮಾಡ್ಕೊಂಡಿದ್ದಾರೆ ಅನ್ನುವಂಥ ಮಾಹಿತಿ ಕೂಡ ಸಿಗ್ತಾ ಇದೆ. ಸೊ ಹಾಗಾಗಿ ಎಲ್ಲ ಒಂದು ಕಡೆ ವಿಡಿಯೋಸ್ಗಳನ್ನ ರಿಲೀಸ್ ಮಾಡಿದ್ದಾರೆ ಅಂತಾನು ಕೂಡ ಹೇಳಲಾಗ್ತಾ ಇದೆ. ಇನ್ನು ದರ್ಶನ್ಗೆ ಜೈಲಿನಲ್ಲಿ ವ್ಯವಸ್ಥೆ ಇಲ್ಲದಕ್ಕೆ ಆಕ್ರೋಶಗೊಂಡಿದ್ರ ಧನ್ವೀರ್? ತುಂಬಾ ಸರಿ ನೋಡಿದ್ರು, ಸುಪ್ರೀಂ ಕೋರ್ಟ್ ಪದೇ ಪದೇ ಹಿಯರಿಂಗ್ ಅನ್ನ ಮುಂದಕ್ಕೆ ಹಾಕ್ತಾನೆ ಇತ್ತು. ನಟ ದರ್ಶನ್ ಅವರಿಗೆ ಕೇಳಿದಂತಹ ಹಾಸಿಗೆ ದಿಂಬನ್ನ ನೀಡ್ತಾ ಇರ್ಲಿಲ್ಲ. ಸೊ ಹಾಗಾಗಿ ಅಣ್ಣನ ಸಂಕಷ್ಟವನ್ನ ಕಂಡಂತಹ ಧನ್ವೀರ್ ಅವರು ಸೊ ಈ ರೀತಿ ಮಾಡಿದ್ರ ಅನ್ನುವ ಪ್ರಶ್ನೆ. ಇನ್ನು ಆಕ್ರೋಶ ಸಿಟ್ಟಿನಿಂದಲೇ ಜೈಲಿನ ವಿಡಿಯೋಸ್ಗಳನ್ನ ವೈರಲ್ ಮಾಡಿಸಿದ್ರ ಧನ್ವೀರ್. ಬೆಳಗಿನ ಜಾವ 3 ಗಂಟೆಗೆ ಕೆಂಪೇಗೌಡ ಏರ್ಪೋರ್ಟ್ ನಲ್ಲಿದ್ರು ಧನ್ವೀರ್ ಅವರು. ಏನ್ ಕೆಲಸ ಇತ್ತು ಹಾಗಾದ್ರೆ ಧನ್ವೀರ್ ಅವ್ರಿಗೆ? 3 ಗಂಟೆ ಸರಿಸುಮಾರಿಗೆ ಕೆಂಪೇಗೌಡ ಏರ್ಪೋರ್ಟ್ ನಲ್ಲಿ ಏನ್ ಮಾಡ್ತಾ ಇದ್ರು? ದೆಹಲಿ ಅಂದ್ರೆ ಎಲ್ಲಿಗೆ ಹೋಗ್ತಾ ಇದ್ರು? ಏನಾದ್ರೂ ಪ್ರವಾಸಕ್ಕೆ ಹೋಗ್ತಾ ಇದ್ರಾ ಅಥವಾ ಸಿಸಿಬಿ ಅಧಿಕಾರಿಗಳು ನನ್ನನ್ನ ಹುಡುಕ್ತಾರೆ ಅಂತ ಅವ್ರಿಗೆ ಏನಾದ್ರೂ ಹಿಂಟ್ ಇತ್ತಾ? ಈ ರೀತಿಯಾದಂತ ಪ್ರಶ್ನೆ ಮೂಡ್ತಾ ಇದೆ. ಇನ್ನ ಸಿಕ್ಕ ಬೀಳೋ ಭಯದಿಂದ ಪರಾರಿ ಆಗೋದಕ್ಕೆ ಏನಾದ್ರೂ ಪ್ಲಾನ್ ಅನ್ನ ಹಾಕೊಂಡಿದ್ರ ಧನ್ವೀರ್ ಅವರು? ತನಿಖೆಯನ್ನ ಮಾಡಿದ್ದೀರಿ, ಆ ರೀತಿಯಾದಂತಹ ಎವಿಡೆನ್ಸ್ಗಳು ಯಾವುದು ಕೂಡ ಸಿಕ್ಕಿಲ್ಲ ಅಂತಾನೂ ಕೂಡ ಸಿಸಿಬಿ ಅಧಿಕಾರಿಗಳು ತಿಳಿಸಿದ್ದೀರಿ. ಸೊ ಹಾಗಾಗಿ ಅಂದ್ರೆ ಮೇ ಬಿ ಅವರು ಪ್ರವಾಸಕ್ಕೆ ಹೋಗ್ತಾ ಇದ್ರು ಅಂತ ಹೇಳಲಾಗ್ತಾ ಇದೆ. ಇನ್ನು ದರ್ಶನ್ ಮೇಲಿನ ಪ್ರೀತಿಗಾಗಿ ಎಡವಟ್ಟನ್ನ ಮಾಡ್ಕೊಂಡ್ರ ಡಿ ಬ್ರದರ್ಸ್? ಅಂದ್ರೆ ಧನ್ವೀರ್ ಅವರು ಎಲ್ಲೋ ಒಂದು ಕಡೆ ಎಡವಟ್ಟನ್ನ ಮಾಡ್ಕೊಂಡ್ರ? ದರ್ಶನ್ ಜೊತೆಗಿನ ಉಸಿರು ಇರುವವರೆಗೂ ನಿಲ್ತೀವಿ ಅಂತ ಪೋಸ್ಟ್ ಅನ್ನ ಕೂಡ ಹಾಕಿದ್ದು ಯಾರು, ಯಾರು ಹಾಕಿದ್ರು ಅನ್ನೋದು ಕೂಡ ಈಗ ತನಿಖೆಯ ನಂತರವೇ ತಿಳಿದು ಬರುತ್ತೆ. ಒಟ್ಟಾರೆಯಾಗಿ ಹೇಳಬೇಕು ಅಂತಂದ್ರೆ ಕನ್ನಡ ಚಿತ್ರರಂಗದಲ್ಲಿ ತಮ್ಮದೇ ಆದಂತಹ ಒಂದು ಸ್ಟಾರ್ಡಮ್ ಅನ್ನ ಕ್ರಿಯೇಟ್ ಮಾಡ್ಕೊಂಡಿರುವಂತಹ ಅಣ್ಣ ತಮ್ಮಂದ್ರು ಅಂತಾನೆ ಹೇಳ್ಬೋದು. ನಟ ದರ್ಶನ್ ಅವರಾಗಿರ್ಬೋದು ಅಥವಾ ಧನ್ವೀರ್ ಅವರಾಗಿರ್ಬೋದು, ಈಗ ಮತ್ತೆ ಪ್ರಚಲಿತದಲ್ಲಿದ್ದಾರೆ.
ಎಸ್, ಹೌದು,
ಅಂದ್ರೆ ಜೈಲಿನಲ್ಲಿ ಆಗ್ತಾ ಇರುವಂತಹ ಒಂದಷ್ಟು ಬೆಳವಣಿಗೆಗಳನ್ನ ವೈರಲ್ ಮಾಡೋದ್ರ ಮುಖಾಂತರ ಧನ್ವೀರ್ ಅವರು ಮತ್ತೆ ಮುನ್ನೆಲೆಗೆ ಬಂದಿದ್ದಾರೆ.
ಬೆಳವಣಿಗೆಗಳು. ಹ್ಮ್ ಹ್ಮ್
ರಾಮ ಲಕ್ಷ್ಮಣರ ರೀತಿಯಲ್ಲೇ ಎಲ್ರಿಗೂ ಕೂಡ ಕಾಣಿಸ್ಕೊಳ್ತಿದ್ದಾರೆ ಸದ್ಯಕ್ಕಂತೂ.
ಎಸ್.